ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಮತ್ತೆರಡು ತಿಂಗಳ ಬಾಕಿ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಕಂತಿನ ಹಣ ಇದುವರೆಗೂ ಬಂದಿಲ್ಲ. ಇನ್ನು ನವೆಂಬರ್ ತಿಂಗಳು ಕೂಡ ಮುಗಿತಾ ಇದೆ. ಇನ್ಯಾವಾಗ ನವೆಂಬರ್ ತಿಂಗಳ ಕಂತಿನ ಹಣ ಬರುತ್ತೆ ಅನ್ನೋ ಪ್ರಶ್ನೆ ಸಹಜವಾಗಿ ಫಲಾನುಭವಿಗಳು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಎರಡು ತಿಂಗಳು, ಈ ತಿಂಗಳು ಸೇರಿದ್ರೆ ಮೂರು ತಿಂಗಳ ಕಂತಿನ ಹಣ ಯಾವಾಗ ಬರುತ್ತೆ? ಈ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಯಾವ ರೀತಿಯಾದಂಥ ಆನ್ಸರ್ ಅನ್ನ ನೀಡಿದ್ರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಯಾ ಹೇಳೋದೇನು, ಇದ್ರ ಜೊತೆಗೆ ಯಾಕೆ ಪದೇ ಪದೇ ಈ ರೀತಿಯಾಗಿ ಕಂತಿನ ಹಣ ವಿಳಂಬ ಆಗಿ ಬರ್ತಾ ಇದೆ? ಒಂದು ತಿಂಗಳ ಕಂತಿನ ಹಣ ಅಟ್ಲೀಸ್ಟ್ ನೆಕ್ಸ್ಟ್ ಮಂತ್ ಆದರೂ ಬರಬೇಕಲ್ಲ, ಯಾಕೆ ಈ ರೀತಿ ಪದೇ ಪದೇ ಡಿಲೇ ಆಗ್ತಾ ಇದೆ? ಇದಕ್ಕೆ ಸಂಬಂಧಿಸಿದಂಥ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ರಾಜ್ಯ ಸರ್ಕಾರದ, ಅದರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದ ಬಹಳ ಪ್ರಮುಖವಾದಂಥ ಐದು ಗ್ಯಾರಂಟಿ ಸ್ಕೀಮ್ಗಳಲ್ಲಿ ತುಂಬ ಸಕ್ಸಸ್ ಆಗಿರೋದು, ಅಂದರೆ ಇದರ ಮೇಲೇನೆ ಹೆಚ್ಚು ಪ್ರಭಾವ ಇರೋದು ಮತ್ತು ಎಲ್ಲರೂ ಕೂಡ ನಂಬ್ಕೊಂಡಿರೋದು ಯಾವ ಗ್ಯಾರಂಟಿ ಸ್ಕೀಮ್ ಅಂತಂದರೆ ಅದು Gruhalakshmi Scheme. ಮಹಿಳೆಯರನ್ನ ಸೆಳೆಯುವಲ್ಲಿ, ಯಾಕಂದರೆ ಅವರು ಮ ನಿಜವಾದ ಮತದಾರರು ಅವ್ರೇನಾದರೂ ಇದ್ದರೆ ನಮ್ಮ ಜೊತೆಗೆ ಯಾವಾಗಲೂ ಕೂಡ ಸರ್ಕಾರಗಳು ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ ಅಂಥೇಳಿ ಯೋಚನೆ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಮನೆಯೊಡತಿಯರಿಗೆ ಆರ್ಥಿಕವಾಗಿ ಸ್ವಾವಲಂಬನೆ ಆಗಲಿಕ್ಕೆ, ಒಂದಷ್ಟು ಅವರಿಗೆ ಸಹಾಯವನ್ನು ಮಾಡಲಿಕ್ಕೆ ಈ ಗ್ಯಾರಂಟಿ ಸ್ಕೀಮನ್ನು ತಂದರು. ಇದುವರೆಗೂ ಹದಿಮೂರು ಕಂತಿನ ಹಣ ಹಾಗೂ ಹೀಗ ಕೊಟ್ಟಿದ್ದಾರೆ, ಬಟ್ ಡಿಲೇ ಆಗ್ತಾನೆ ಬರ್ತಾ ಇದೆ. ಈಗ ಮತ್ತೆ ಅದೇ ಪ್ರಾಬ್ಲಮ್ ಆಗ್ತಾ ಇದೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಕಂತಿನ ಹಣ ಡಿಲೇ ಆಗ್ತಾ ಇದೆ. ಡಿಲೇ ಆಗ್ತಾ ಇದೆ ಅಂದರೆ ಇದುವರೆಗೂ ಕಂತಿನ ಹಣ ಬಂದಿಲ್ಲ. ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಸಾವಿರ, ಅಕ್ಟೋಬರ್ ತಿಂಗಳಲ್ಲಿ ಎರಡು ಸಾವಿರ, ಹದಿನಾಲ್ಕನೇ ಕಂತು ಮತ್ತು ಹದಿನೈದನೇ ಕಂತಿನ ಹಣ ಇನ್ನೂ ಇದುವರೆಗೂ ಅವರ ಬ್ಯಾಂಕ್ ಖಾತೆಗೆ, ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಹಣ ಹಾಕಿಲ್ಲ. ಇನ್ನು ನವೆಂಬರ್ ತಿಂಗಳು ಕೂಡ ಮುಗಿತಾ ಇದೆ. ಈ ಬ್ಯಾ ನವೆಂಬರ್ ತಿಂಗಳ ಕಂತಿನ ಹಣ ಇನ್ಯಾವಾಗ ಬರುತ್ತೆ ಅಂತ ಕೇಳೋರ ಸಂಖ್ಯೆಯನ್ನು ಕಡಿಮೆ ಏನಿಲ್ಲ. ಹಾಗಾದರೆ ಯಾವಾಗ ಬರುತ್ತೆ ಅಂತೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರನ್ನ Lakshmi Hebbalkar ಅವರನ್ನೇ ಕೇಳಿದಾಗ ಹೇಳಿದ್ದು, ಸರ್ಕಾರಿ ನೌಕರರು ಏನಿರ್ತಾರಲ್ಲ ಅವ್ರಿಗೆ ಒಂದು ತಿಂಗಳ ನಂತರ ಮ ಮತ್ತೊಂದು ತಿಂಗಳಲ್ಲಿ ಅಂದರೆ ನೆಕ್ಸ್ಟ್ ಮಂತಲ್ಲಿ ಸ್ಯಾಲ್ರಿ ಬರುತ್ತೆ. ಸೊ Gruhalakshmi Scheme ಕೂಡ ಅದೇ ರೀತಿಯಾಗಿ ಒಂದು ತಿಂಗಳು ಕಂಪ್ಲೀಟ್ ಆಗಬೇಕು, ಅದಾದಮೇಲೆ ನೆಕ್ಸ್ಟ್ ಮಂತ್ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ವಾಸ್ತವವಾಗಿ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಮೂರು ತಿಂಗಳು ಮುಗಿತಾ ಇದೆ. ಅಟ್ಲೀಸ್ಟ್ ಎರಡು ತಿಂಗಳು ಮುಗಿದಿದೆ ಅಂತ ನಾನು ಅನ್ಕೊಳ್ಳೋಣ. ಈಗ ಸೆಪ್ಟೆಂಬರ್ ತಿಂಗಳದ ಬಾಕಿ ಹಣ ಬರಬೇಕಾಗಿರೋದು ಅಕ್ಟೋಬರ್ ತಿಂಗಳಲ್ಲಾದರೂ ಬರಬೇಕಲ್ಲ. ಅಕ್ಟೋಬರ್ ತಿಂಗಳು ಕೂಡ ಮುಗೀತು, ಈಗ ನವೆಂಬರ್ ತಿಂಗಳು ಕೂಡ ಆಲ್ಮೋಸ್ಟ್ ಮುಗೀತು, ಎರಡು ತಿಂಗಳು ಮುಗಿದೋಗಿದೆ. ಇನ್ನು ಯಾವಾಗ ಬರುತ್ತೆ ಅಂತೇಳಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಈ ಪ್ರಶ್ನೆಯನ್ನ ಫಲಾನುಭವಿಗಳು ಮಾಡ್ತಾ ಇದ್ದಾರೆ. ಕೆಲವರು ಪಾಪ ಅಮಾಯಕರು ನಿಜವಾಗ್ಲೂ ಕೂಡ ಇದನ್ನೇ ಡಿಪೆಂಡ್ ಆದಂಥ ಫಲಾನುಭವಿಗಳೇನಿದ್ದಾರೆ, ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಗೆ ಹೋಗಿ ಕೇಳ್ತಾ ಇದ್ದಾರೆ, ತಹಶೀಲ್ದಾರ್ ಕಚೇರಿಗೆ ಹೋಗಿ ಕೇಳ್ತಾ ಇದ್ದಾರೆ, ಸ್ವಾಮಿ ಯಾವಾಗ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತೇಳಿ ಅದರ ಮೇಲೇ ಡಿಪೆಂಡ್ ಆಗಿರೋರು ಇದ್ದಾರೆ. ಮೆಡಿಕಲ್ ಇದಕ್ಕೆ ಎಮರ್ಜೆನ್ಸಿಗೂ ಇದಕ್ಕೆ ಯೂಸ್ ಆಗ್ತಾ ಇದೆ, ನಿಮಗೆ ಟ್ಯಾಬ್ಲೆಟ್ಸ್ ತೆಗೆದುಕೊಳ್ಳಿಕ್ಕೂ ಯೂಸ್ ಆಗ್ತಾ ಇದೆ, ಒಂದು ಸಣ್ಣ ಮೊಮ್ಮಕ್ಕಳಿಗೆ ಏನೋ ದುಡ್ಡು ಕೊಡಬೇಕು ಅನ್ನೋದಕ್ಕೂ ಕೂಡ ಇದನ್ನ ಇದನ್ನೇ ಡಿಪೆಂಡ್ ಆಗಿರುವಂಥವ್ರು ಇದ್ದಾರೆ. ಸೊ ಇಂಥ ಎಲ್ಲ ಫಲಾನುಭವಿಗಳು ಕೇಳ್ತಿರುವಂಥ ಪ್ರಶ್ನೆಗೆ ಸಚಿವರು ಯಾವ ರೀತಿಯಾದಂಥ ಆನ್ಸರ್ ಮಾಡಿದ್ರು ಅಂದರೆ, ಸರ್ಕಾರಿ ನೌಕರರು ಹೇಗಿರ್ತಾರಲ್ಲ, ಒಂದು ತಿಂಗಳಾದ್ಮೇಲೆ ನೆಕ್ಸ್ಟ್ ಮಂತ್ ಬರುತ್ತೆ, ಅದೇ ರೀತಿ ನಾವು ಕೊಡ್ತೀವಿ, ಈ ತಿಂಗಳು ತಡ, ಈ ಸರಿ ಮತ್ತೆ ತಡ ಆಗಿದೆ, ಇನ್ನೂ ನಾಲ್ಕು ದಿನದಲ್ಲಿ ನಿಮಗೆ ಎರಡು ತಿಂಗಳ ಕಂತಿನ ಹಣವನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ನಾನು ಮತ್ತೊಂದು ಸರಿ ರಿಪೀಟ್ ಮಾಡ್ತೀನಿ, ಈ ಹಿಂದೆನೂ ಕೂಡ ಎರಡು ತಿಂಗಳ ಕಂತಿನ ಹಣವನ್ನು ಕೊಡ್ತೇವೆ ಅಂತ ಹೇಳಿದ್ರು. ಅಟ್ ಎ ಟೈಮ್ ಕೊಡ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಟೆಕ್ನಿಕಲಿ ಅದು ಸಾಧುನೂ ಅಲ್ಲ, ಆ ರೀತಿ ಕೊಡೋಕೆ ಬರೋದಿಲ್ಲ ಅಂತೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೇ ಸ್ಪಷ್ಟನೆಯನ್ನು ಕೊಟ್ಟರು. ಸೊ ಸಬ್ ಸಪ್ರೇಟಾಗಿ ಕಂತಿನ ಹಣವನ್ನು ಹಾಕಬೇಕಾಗತ್ತೆ. ಹಾಗಾದರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಸಚಿವರು ಹೇಳೋದು ಇನ್ನು ನಾಲ್ಕು ದಿನದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಅಥವಾ ನಿಮ್ಮ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಪೋಸ್ಟಲ್ ಏನಾದರೂ ಅಕೌಂಟ್ ಇದ್ದರೆ ಅಲ್ಲಿ ಹಾಕುವಂಥ ಕಾರ್ಯ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಕೂಡ ನಾಲ್ಕು ದಿನದಲ್ಲಿ ಹಾಕ್ತಾರಾ ಅಂದರೆ ವಾಸ್ತವವಾಗಿ ಸುಳ್ಳು. ಯಾಕಂದರೆ ಕ ಎರಡು ತಿಂಗಳ ಕಂತಿನ ಹಣ ಆರ್ಥಿಕ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇದುವರೆಗೂ ಬಂದಿಲ್ಲ. ಪ್ರತಿ ಸಾರಿ ಯಾಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಇದೇ ಕಾರಣ. ಮೊದಲಾಗಿದ್ರೆ ಆರ್ಥಿಕ ಇಲಾಖೆಯಿಂದ ಮುಂಚಿತವಾಗಿ ತ್ರೈಮಾಸಿಕ ರೀತಿಯಾಗಿ ಮೂರು ತಿಂಗಳ ಕಂತಿನ ಹಣ ಮೊದಲೇ ಬರ್ತಾ ಇತ್ತು. ಎರಡು ಸಾವಿರದ ಐದುನೂರು ಕೋಟಿ ರೀತಿಯಾಗಿ ಮೂರು ತಿಂಗಳು ಅಂದರೆ ಏಳು ಸಾವಿರದ ಐದುನೂರು ಕೋಟಿವರೆಗೂ ಕೂಡ ಹಣ ಬರ್ತಾ ಇತ್ತು. ಸೊ ಬಂದ ಹಣವನ್ನು ತಿಂಗಳು ಆದ ಮೇಲೆ ಹದಿನೈದು ದಿನಗಳಲ್ಲಿ, ಹತ್ತು ದಿನಗಳಲ್ಲಿ ಅದನ್ನು ಅವರ ಬ್ಯಾಂಕ್ ಖಾತೆಗಳಿಗೆ ಫೈಲ್ಗಳನ್ನು ಮಾಡಿ ಅದನ್ನು ಹತ್ತು ಸಾವಿರಕ್ಕೆ ಒಂದು ಫೈಲು, ಹದಿನೈದು ಸಾವಿರಕ್ಕೆ ಒಂದು ಫೈಲು, ಇಪ್ಪತ್ತೈದು ಸಾವಿರಕ್ಕೆ ಒಂದು ಫೈಲ್ ರೀತಿಯಾಗಿ ಫೈಲನ್ನು ಕನ್ವರ್ಟ್ ಮಾಡಿ ಅವರ ಬ್ಯಾಂಕ್ ಖಾತೆಗೆ ಹಣವನ್ನು ಪ್ರತಿ ಫಲಾನುಭವಿಗೆ ಎರಡು ಸಾವಿರ ಹಣವನ್ನು ಕೊಡ್ತಾ ಇದ್ರು ಆರಂಭದಲ್ಲಿ. ಆದರೆ ಮೊದಲ ಮೂರು ತಿಂಗಳ ನಂತರ ಹಾಗಾಗಲಿಲ್ಲ. ಒಂದು ತಿಂಗಳ ನಂತರ ಇವರು ಪ್ರಪೋಸಲನ್ನು ಕೊಡಬೇಕು, ಅಂದರೆ ಇಷ್ಟು ಇಷ್ಟು ಫಲಾನುಭವಿಗಳಿದ್ದಾರೆ, ಇಷ್ಟು ಹಣ ಬೇಕಾಗಿದೆ ಅಂತ ಹೇಳಿ ಅದಕ್ಕೆ ಆರ್ಥಿಕ ಇಲಾಖೆ ಓಕೆ ಮಾಡಬೇಕಾಗತ್ತೆ. ಅಲ್ಲಿ ಅನುದಾನದ ಕೊರತೆ ಇವುಗಳೆಲ್ಲವನ್ನು ಕೂಡ ಚೆಕ್ ಮಾಡಿಕೊಂಡು ಫಂಡ್ ರಿಲೀಸ್ ಮಾಡಬೇಕಾಗತ್ತೆ. ಇದೆಲ್ಲ ಪ್ರೋಸೆಸ್ ಆಗೋದ್ರೊಳಗಡೆ ಡಿಲೇ ಆಗ್ತಾ ಇದೆ. ಇನ್ನು ಪ್ರ ಲಾಸ್ಟ್ ಮಂತ್ ಕೂಡ, ಲಾಸ್ಟ್ ಎರಡು ತಿಂಗಳ ಹಿಂದೆನೂ ಕೂಡ ಇದೇ ರೀತಿಯಾದಂಥ ಪ್ರಾಬ್ಲಮ್ ಆಗಿದ್ದು, ಎರಡು ತಿಂಗಳ ಕಂತಿನ ಹಣವನ್ನು ಆರ್ಥಿಕ ಇಲಾಖೆಯನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಮಾಡ್ತು. ಅದನ್ನು ಡಿವೈಡ್ ಮಾಡಿ ಹಣವನ್ನು ವರ್ಗಾವಣೆ ಮಾಡೋದಿದೆಯಲ್ಲ, ಆ ಪ್ರೋಸೆಸ್ಸು ಹದಿನೈದು ದಿನ ತೆಗೆದುಕೊಳ್ಳುತ್ತು. ಎರಡು ತಿಂಗಳ ಕಂತಿನ ಹಣ ಪ್ರತ್ಯೇಕ ಪ್ರತ್ಯೇಕವಾಗಿ ಹಣವನ್ನು ಕೊಡೋದ್ರಿಂದ. ಸೊ ಈ ಹಿನ್ನೆಲೆಯಲ್ಲಿ ಒಂದೊಂದು ತಿಂಗಳ ಕಂತಿನ ಹಣ ರಿಲೀಸ್ ಆಗ್ತಾ ಇಲ್ಲ ಇಮಿಡಿಯೇಟ್ ಆಗಿ, ಎರಡು ತಿಂಗಳು ಆದ ಮೇಲೆ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಈ ಸಾರಿನೂ ಕೂಡ ಅದೇ ರೀತಿಯಾದಂಥ ಪ್ರಾಬ್ಲಮ್ ಆಗಿರೋದು. ಎರಡು ತಿಂಗಳು ಆದ್ರೂ ಕೂಡ ಕಂಪ್ಲೀಟಾಗಿ ಮೂರನೇ ತಿಂಗಳು ಮುಗಿತಾ ಇದೆ. ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ ಮೂರು ತಿಂಗಳು ಮುಗಿದ್ರೂ ಕೂಡ ಹಣ ಇನ್ನೂ ರಿಲೀಸ್ ಆಗಿಲ್ಲ. ಸೊ ಈ ಮಾಹಿತಿ ಬರ್ತಾ ಇರೋದು, ಹಣ ರಿಲೀಸ್ ಆಗಬೇಕು. ಹಣ ರಿಲೀಸ್ ಆದ ಹತ್ತು ದಿನಗಳಿಗೆ ಸೊ ಹಣ ವರ್ಗಾವಣೆ ಆಗೋದು ಫಲಾನುಭವಿಗಳಿಗೆ. ಸೊ ಈ ಹಿನ್ನೆಲೆಯಲ್ಲಿ ನಮಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಇನ್ನೂ ಹದಿನೈದು ದಿನ ಆಗತ್ತೆ, ಅದು ಒಂದು ತಿಂಗಳ ಕಂತಿನ ಹಣ. ಅದಾದಮೇಲೆ ಒಂದು ವಾರದಲ್ಲಿ ಮತ್ತೊಂದು ತಿಂಗಳ ಕಂತಿನ ಹಣವನ್ನು ಬರುತ್ತೆ. ಅಂದರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ. ಸೊ ಹದಿನೈದು ಇಪ್ಪತ್ತನೇ ತಾರೀಕು ಒಳಗಡೆ ಎರಡೂ ತಿಂಗಳ ಕಂತಿನ ಹಣ ಬರುತ್ತೆ ಅಂಥೇಳಿ ಮಾಹಿತಿ ಇದೆ. ಸಚಿವರು ಹೇಳ್ತಾ ಇದ್ದಾರೆ ನಾಲ್ಕು ದಿನದಲ್ಲಿ ಕೊಟ್ಬಿಡ್ತೀವಿ ಅಂತೇಳಿ, ಬಟ್ ವಾಸ್ತವವಾಗಿ ನೋಡ್ತಾ ಹೋದರೆ ಆ ರೀತಿ ಇಲ್ಲ ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ತಿಳಿತಾ ಇರೋದು. ಸೊ ಯಾಕೆ ಪದೇ ಪದೇ ಡಿಲೇ ಆಗ್ತದೆ ಅನ್ನೋದಕ್ಕೂ ಇದೇ ಕಾರಣ. ಮೊದಲಾದರೆ ಮುಂಗಡವಾಗಿ ಹಣ ಆರ್ಥಿಕ ಇಲಾಖೆ ಕೊಡ್ತಾ ಇತ್ತು, ಬಟ್ ಈಗ ಹಾಗಲ್ಲ. ಒಂದು ತಿಂಗಳಾದ ಮೇಲೆ ಕಂಪ್ಲೀಟ್ ಆದಮೇಲೆ ಇಷ್ಟು ಫಲಾನುಭವಿಗಳಿದ್ದಾರೆ ಅಂತೇಳಿ ಮನವಿ ಮಾಡ್ಕೋಬೇಕು. ಮನವಿ ಮಾಡ್ಕೊಂಡಾದ್ಮೇಲೆ ಅದು ರಿಲೀಸ್ ಮಾಡಬೇಕು. ರಿಲೀಸ್ ಮಾಡಾದ್ಮೇಲೆ ಎಲ್ಲ ಫಲಾನುಭವಿಗಳಿಗೆ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಫಲಾನುಭವಿಗಳಿದಾರಲ್ಲ, ಆ ಎಲ್ಲ ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಆಗಬೇಕು. ಸೊ ಇದು ಪ್ರೋಸೆಸ್ ಹತ್ತು ದಿನ ಅಂತೂ ಹಿಡದೇ ಇಡುತ್ತೆ. ಈ ಕಾರಣಕ್ಕಾಗಿ ವಿಳಂಬ ಆಗ್ತಾ ಇರೋದು. ಇದು ಈ ಪ್ರೋ ಪ್ರಕ್ರಿಯೆ ಇದೇ ರೀತಿ ಮುಂದುವರೆದ್ರೆ ಖಂಡಿತ ಕೂಡ ಒಂದೊಂದು ತಿಂಗಳಾದ್ಮೇಲೆ ಇಮಿಡಿಯೇಟಾಗಿ ರಿಲೀಸ್ ಮಾಡಿದ್ರೆ ಅಥವಾ ಮುಂಗಡವಾಗಿ ಮೊದಲೇನು ಕೊಡ್ತಾ ಇದ್ರಲ್ಲ ಆ ರೀತಿ ಡಿಪಾರ್ಟ್ಮೆಂಟಿಗೆ ಹಣ ಕೊಟ್ಟರೆ ಅನುಕೂಲ ಆಗುತ್ತೆ. ಇಲ್ಲಿವರೆಗೂ ಎಷ್ಟು ಹಣ ಖರ್ಚಾಗಿದೆ ಅಂತಂದರೆ ಮೂವತ್ತು ಸಾವಿರ ಕೋಟಿವರೆಗೂ ಕೂಡ ಹಣವನ್ನು ಎಲ್ಲ ಫಲಾನುಭವಿಗಳಿಗೆ ಕೊಟ್ಟಿದ್ದಾರೆ. ಹದಿಮೂರು ಕಂತಿನ ಹಣ ನಿಮಗೆ ಅಂದರೆ ಸೆಪ್ಟೆಂಬರ್ ತಿಂಗಳವರೆಗೂ ಹಣ ಬಂದಿದೆ. ಸೆಪ್ಟೆಂಬರ್ ತಿಂಗಳಿಂದ ಅಕ್ಟೋಬರ್ ತಿಂಗಳು ಎರಡು ತಿಂಗಳ ಕಂತಿನ ಹಣ ಬಂದಿಲ್ಲ. ಇನ್ನು ನಿಮಗೆ ನವೆಂಬರ್ ತಿಂಗಳ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಅದು ಮತ್ತೆ ಎರಡು ತಿಂಗಳು ಆಗಬೇಕೇನೋ ಆ ರೀತಿಯಾದಂಥ ಸಿಚುವೇಶನ್ ಇದೆ. ಅಂದರೆ ನಿಮಗೆ ಜನವರಿ ತಿಂಗಳಲ್ಲಿ ಬರುವಂಥ ಸಾಧ್ಯತೆ ಇದೆ, ಅದು ನವೆಂಬರ್ ತಿಂಗಳ ಕಂತಿನ ಹಣ. ಇನ್ನು ಡಿಸೆಂಬರ್ದು ಸೊ ಇದು ಈ ಪ್ರೋಸೆಸ್ಸನ್ನು ಸ್ಪೀಡ್ ಮಾಡಬೇಕಾಗಿದೆ. ಹಾಗಾದಾಗ ಮಾತ್ರ ಅನುಕೂಲ ಆಗುತ್ತೆ. ನಿಜವಾಗ್ಲೂ ಗ್ಯಾರಂಟಿ ಸ್ಕೀಮ್ ಮಹಿಳೆಯರಿಗೆ ತುಂಬಾ ಯೂಸ್ಫುಲ್ ಆಗ್ತಾ ಇದೆ. ಬೇರೆ ಬೇರೆ ಕಾರ್ಯಕ್ರಮಗಳಿಗೆಲ್ಲದಕ್ಕೂ ಕೂಡ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಸದುದ್ದೇಶದ ಕಾರಣಗಳಿಗಾಗಿ ಮನೆಯೊಡತಿಯರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಆದರೆ ಇನ್ ಟೈಮ್ ಬರ್ತಿಲ್ಲ ಅನ್ನೋದೇ ತುಂಬ ಬೇಸರದ ಸಂಗತಿ. ಎರಡೆರಡು ತಿಂಗಳಾದ್ರೂ ಕೂಡ ಹಣ ಬರೆದಿದ್ರೆ ಹೇಗೆ ಅನ್ನುವಂಥ ಪ್ರಶ್ನೆಗೆ ಸರ್ಕಾರ ಸ್ಪಷ್ಟವಾಗಿ ಉತ್ತರ ಕೊಡಬೇಕಾಗಿದೆ. ಬರೀ ಉತ್ತರ ಕೊಡೋದು ಮಾತ್ರ ಅಲ್ಲ, ಇನ್ ಟೈಮ್ಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಹಾಗಾದಾಗ ಮಾತ್ರ ನುಡಿದಂತೆ ನಡೆದಿದ್ದೇವೆ ಅನ್ನೋದನ್ನು ಹೆಮ್ಮೆಯಿಂದ ಹೇಳ್ಕೊಂಡ್ರೆ ಭಾಳ ಖುಷಿ ಪಡ್ತೇವೆ. ಸೊ ಇದು Gruhalakshmi Scheme ಸಂಬಂಧಿಸಿದಂತೆ ಸೆಪ್ಟೆಂಬರ್ ಅಕ್ಟೋಬರ್ ಅಂದರೆ ಹದಿನಾಲ್ಕು ಮತ್ತು ಹದಿನೈದನೇ ತಿಂಗಳ ಕಂತಿನ ಹಣ ಯಾವಾಗ ಬರುತ್ತೆ ಮತ್ತು ಡಿಲೇ ಯಾಕೆ ಆಗ್ತಾ ಇದೆ ಅದಕ್ಕೆ ಸಂಬಂಧಿಸಿದಂಥ ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಏನಾದರೂ ಅಪ್ಡೇಟ್ ಇದ್ದರೆ ಖಂಡಿತವಾಗಿ ಕೂಡ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಮಾಹಿತಿಯನ್ನು ಕೊಡ್ತೇನೆ. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.